ಹೇಳಿ.
ಗುಡಿಬಂಡೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ಪ್ರಕಟಿಸಲಾಯಿತು. ಈ ವೇಳೆ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅದಿರೆಡ್ಡಿ, ಟಿಎಪಿಸಿಎಂಎಸ್ ಸಂಘ ಕಳೆದ ಕೆಲ ವರ್ಷಗಳಿಂದ ಆರ್ಥಿಕವಾಗಿ ಹಿಂದುಳಿದಿದ್ದು ದಿವಾಳಿ ಅಂಚಿನಲ್ಲಿದೆ. ಇಂತಹ ಸ್ಥಿತಿಯಲ್ಲಿ ಚುನಾವಣೆ ನಡೆಸಿದ್ರೆ ಲಕ್ಷಾಂತರ ರೂಪಾಯಿ ವೆಚ್ಚವಾಗಲಿದೆ. ಇದು ಸಂಘದ ಮೇಲೆ ಮತ್ತಷ್ಟು ಆರ್ಥಿಕ ಹೊರೆ ಹೇರುತ್ತದೆ. ಚುನಾವಣೆಗೆ ವ್ಯಯಿಸುವ ಹಣ ಸಂಘದ ಪುನಶ್ಚೇತನಕ್ಕೆ ಬಳಸಿದರೆ ಸದಸ್ಯರಿಗೆ ಅನುಕೂಲವಾಗಲಿದೆ ಎಂದರು. ಹಿಂದಿನ ಸಭೆಯಲ್ಲಿ ಚುನಾವಣೆ ರದ್ದುಪಡಿಸಿ ಅವಿರೋಧ ಆಯ್ಕೆ ಮೂಲಕ ಒಗ್ಗಟ್ಟು ಪ್ರದರ್ಶಿಸಲು ಸಲಹೆ ನೀಡಲಾಗಿತ್ತು. ಕೆಲವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಕಾರಣ ಚುನಾವಣಾ ಪ್ರಕ್ರಿಯೆ ಅನಿವಾರ್ಯವಾಗಿತ್ತು. ಆದರೆ ಈಗ ಸಂಘದ ಹಿತಕ್ಕಾಗಿ ಎಲ್ಲರೂ ಒಂದಾಗ್ತಿರೋದು ಸ್ವಾಗತಾರ್ಹ ಅಂದರು. ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆ ನಾರಾಯಣಸ್ವಾಮಿ ಮಾತನಾಡಿ, ಸಂಘದ ಅಭಿವೃದ್ಧಿಯ ದೃಷ್ಟಿಯಿಂದ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ವು. ಆದರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಂಘದ ಆರ್ಥಿಕ ಸಂಕಷ್ಟದ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಒಗ್ಗಟ್ಟು ಪ್ರದರ್ಶಿಸಲು ಕೋರಿದ್ರು. ಸಂಘ ಮತ್ತಷ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಬಾರದು ಎಂಬ ಉದ್ದೇಶದಿಂದ ನಾಮಪತ್ರ ಹಿಂಪಡೆಯಲು ನಿರ್ಧರಿಸಿದ್ದೇವೆ. ಹಸಿರು ಸೇನೆ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬೆಂಬಲ ನೀಡೋದಾಗಿ ಘೋಷಿಸಿದರು.
ಆ ಸಂಘ ಇವತ್ತು ದಿವಾಳಿ ಆಗಿದೆ. 60 ಲಕ್ಷ CC loan ಮಾಡಿದ್ದೀವಿ, ಪ್ರೈವೇಟಲ್ಲಿ ಒಂದು 30 ಲಕ್ಷ ಮಾಡಿದ್ದೀವಿ. ಲಾಸ್ ಆಗುತ್ತೆ ಅಂತ ಎಲ್ಲರೂ ಕರೆದು ಕೂತ್ಕೊಂಡು ಮಾತಾಡಿದ್ರೆ ಆವತ್ತು ಕೆಲವರು ಇವರೆಲ್ಲ ಒಪ್ಕೊಂಡ್ರು. SSR ಅವರು, ಕಾಂಗ್ರೆಸ್ ಅವರು, ಬೇರೆ ಮುಖಂಡರು ಎಲ್ಲ ಒಪ್ಕೊಂಡ್ರು. ಒಪ್ಕೊಂಡ ಮೇಲೆ ಮಾಡೋಣ ಅಂತ, ಲಾಸ್ ಮಾಡೋದು ಬೇಡ, ಚುನಾವಣೆ ಮಾಡೋದು ಬೇಡ, ನಾವು 2 ಲಕ್ಷ 3 ಲಕ್ಷ ಖರ್ಚಾಗುತ್ತೆ, ಆ ದುಡ್ಡು ಆ ಸಂಘಕ್ಕೆ ಇಟ್ಕೊಳ್ರಿ ಅಂತ ಹೇಳ್ಬಿಟ್ಟು ನಾವು ಒಂದು ತೀರ್ಮಾನ ತಗೊಂಡು ಎಲ್ಲರೂ ಒಗ್ಗಟ್ಟಾಗಿ ಕೂತ್ಕೊಂಡು ಮಾತಾಡಿದ್ರು. ಮಾತಾಡಿದಾಗ ಕೆಲವರು ಏನಂದ್ರು, ಆಯ್ತಪ್ಪ ನಿಮಿಷ ಅಂತ ಅಂತ ಒಪ್ಕೊಂಡ್ರು. ಒಪ್ಕೊಂಡು ಎರಡು ಮೂರು ಜನ ಆಗಲ್ಲ, ನಾವು ಇರಬೇಕು, ಅದಿರ್ಬೇಕು, ಇದಿರ್ಬೇಕು ಅಂತ ತೀರ್ಮಾನ ಮಾಡೋಕ್ಕೆ ಆಗ್ಲಿಲ್ಲ. ಅವರಿಂದ ಈ ಚುನಾವಣೆ ನಡೀತಾ ಇದೆ. ಇವಾಗ ಚೀಲಗಳು ಮಾರ್ಬಿಟ್ಟು ಸಂಘ ನಡೆಸ್ತಾ ಇದ್ದಾರೆ. ಇವತ್ತು ಆ ಸಂಘದಕ್ಕೆ 2 ಲಕ್ಷ ಉಳಿತಾಯ ಆಗಿದ್ರೆ ನಮ್ಗೆ ಅನುಕೂಲ ಆಗುತ್ತಲ್ಲ. ಒಂದು ಸಮಸ್ಯೆ ಉಳಿಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗೋದು, ರಾಜಕೀಯ ಮಾಡಬಾರ್ದು ಸೇವಾ ಸಂಘಗಳಲ್ಲಿ. ಅದರಿಂದ ಈ ರಾಜಕೀಯ ಮಾಡಿಬಿಟ್ಟು ಈ ತರ ಬಂದಿದೆ. ಆದ್ದರಿಂದ ದಯವಿಟ್ಟು ಈ SSR ಇವರೆಲ್ಲ ಒಗ್ಗಟ್ಟಾಗಿ ನಾವು ನಿಮ್ ಕೆಲಸ ಮಾಡ್ತೀವಿ ಅಂತ ಬಂದು ನಮ್ಮನ್ನು ಕೇಳಿದಾಗ ಬಂದು ಮಾತಾಡೋಣ ನಡ್ರಿಯಪ್ಪ ಅಂತ ಹೇಳ್ಬಿಟ್ಟು ಇವರ ಬಗ್ಗೆ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಇವರು ನಮಗೆ ಬಹಳ ಮೊದಲಿಂದ ಎರಡು ಗುಂಪಿನವರು ಒಗ್ಗಟ್ಟಾಗಿದ್ದಾರೆ, ನಮಗೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಆ ಒಪ್ಕೊಂಡ ಮೇಲೆ ಇವರು ಈ ತರ ಮಾಡಿದ್ದಾರೆ. ಆದ್ದರಿಂದ ಇದನ್ನು ಈ ರೀತಿ ಮಾಡಿದ್ರೆ ತಾಲೂಕು ಉದ್ಧಾರ ಆಗಲ್ಲಪ್ಪ, ಸರಿಯಾಗಿ ನಡ್ಕೊಂಡು ಹೋದ್ರೆ ಉದ್ಧಾರ. ಬೇರೆದಲ್ಲಿ ರಾಜಕೀಯ ಮಾಡ್ಕೊಳ್ಳಿ, ಬೇರೆ ಪಾರ್ಟಿ ಇದ್ದಾಗ ಮಾಡ್ಕೊಳ್ಳಿ, ಇಂಥ ಸಂಘ ಸಂಸ್ಥೆಗಳಲ್ಲಿ ರಾಜಕೀಯ ಬೆಳೆಸಬೇಡಿ ಅಂತ ಹೇಳಿದ್ರು ಕೇಳಲಿಲ್ಲ. ನಾವೇನ್ ಮಾಡಕ್ಕೆ ಎಲೆಕ್ಷನ್ಗೆ ಹೋಗ್ತಾ ಇದೀವಿ. ಭಾನುವಾರ ಚುನಾವಣೆ ಆಗುತ್ತೆ, ದೇವರಿಷ್ಟ, ದೇವರ ಅಭಿಪ್ರಾಯ, ಇವರು ಜನರು ಹಾಕುವುದು ಇಷ್ಟ ಅಂತ ಹೇಳ್ಬಿಟ್ಟು ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಮಹೇಶ್ ಗುಡಿಬಂಡೆ, Royals Kannada.